Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಬೆಳಿಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕುಕ್ಕರಲ್ಲಿ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ರವೆ ಉಪ್ಪಿಟ್ಟು. ಮ ಒಂದೇ ಸತಿ ಎರಡು ಸ್ಟೌವಲ್ಲಿ ಒಂದು ಕಡೆ ಉಪ್ಪಿಟ್ಟು, ಒಂದು ಕಡೆ ಮೊಳಕೆ ಕಾಳು ಸಾರು ಎರಡೂ ಮಾಡ್ತಾಯಿದ್ದೀನಿ. ನಮ್ಮಪ್ಪ ಅವರು ಬೆಳಿಗ್ಗೆ ತಿರುಪತಿಗೆ ಹೋಗಿದ್ದರು. ಬೆಳಗ್ಗೆನೇ ಬಂದರು. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ಬಂದರು. ಅದಕ್ಕೆ ನಾನು ಬೇಗ ಬೇಗ, ನಾನು ಹೆಂಗೂ ಎದ್ದಿದ್ದೆ, ಬೆಳಗ್ಗೆನೇ ಎದ್ದಿದ್ನಲ್ಲ ಅಂತ ಹೇಳ್ಬಿಟ್ಟು ಬೇಗ ಹಂಗೆ ಅಡುಗೆ ಮಾಡಿಬಿಡೋಣ. ಹೆಂಗಿದ್ರು ನನ್ನ ಮಗನಿಗೆ ಕಾಲೇಜ್ಗೆ ಟಿಫನ್ ಮಾಡಲೇಬೇಕು. ನಮ್ಮಪ್ಪ ತಿಂಡಿ ತಿನ್ನಲ್ಲ, ಮುದ್ದೆ ಮಾ ತಿಂತಾರೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಿಗೂ ಮುದ್ದೆ ಬೇಕು. ಸರಿ, ಮಕ್ಕಳಿಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ಮುದ್ದೆಗೆ ಸಾರು ಸಾಂಬಾರು ಕೂಡ ಮಾಡಬೇಕಲ್ಲ, ಹೆಂಗೂ ಮೊಳಕೆ ಕಾಳು ತಂದಿರೋದಿತ್ತು. ಅದಕ್ಕೆ ಮೊಳಕೆ ಕಾಳು ಸಾಂಬಾರು ಒಂದು ಕಡೆ, ಉಪ್ಪಿಟ್ಟು ಒಂದು ಕಡೆ ಮಾಡ್ತಾಯಿದ್ದೀನಿ. ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿದ್ದು ನಾನು ಮಾಡೋಕ್ಕೆ. ಬೇಗ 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 ಮಾಡ್ತಾಯಿದ್ದೀನಿ. ನಿದ್ ಹೆಂಗೂ ಎದ್ದಿದ್ನಲ್ಲ, ತಿರ್ಗಾ ಆಮೇಲೆ ಎದ್ದು ತಿರ್ಗಾ ಮಲ್ಕೊಂಡ್ರೆ ಗೇಟ್ ಬೀಗ ತೆಗಿಯೋಕ್ಕೆ ಅಂತ ಎದ್ದಿದ್ದೆ. ನಮ್ಮಪ್ಪ ಅವ್ರು ಬಂದಾಗ ಗೇಟ್ ಬೀಗ ತೆಗಿಬೇಕಿತ್ತು, ಅದಕ್ಕೋಸ್ಕರ ಎದ್ದೆ. ಎದ್ದು ಗೇಟ್ ಬೀಗ ತೆಗೆದ್ಮೇಲೆ ಅವ್ರು ಹೋಗಿ ಮಲ್ಕೊಂಡ್ರು. ಮಲ್ಕೊಂಡ್ಮೇಲೆ ನಾನು ತಿರ್ಗಾ ಮಲ್ಕೊಳ್ಳೋದು ಬೇಡ, ಬೇಗ ಬೇಗ ಅಡುಗೆನೂ ಮಾಡಿಬಿಡೋಣ. ಹೆಂಗೂ ನನ್ನ ಮಗ ಆರೂವರೆಗೆ ಕಾಲೇಜ್ಗೆ ಹೋಗಬೇಕು, ಅದಕ್ಕೆ ಬೇಗ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೆಂಗಿದ್ರು ತಿಂಡಿ ಮಾಡೋಕ್ಕೆ ಅಡುಗೆ ಮನೇಲಿ ನಿಂತ್ಕೊಂಡೇ ನಿಂತ್ಕೋತೀನಿ. ಅದ್ರ ಬದಲು ಅಡ ನಿಂತ್ಕೊಂಡಾಗ ಅಡುಗೆ ತಿಂಡಿ ಮಾಡೋ ಬದಲು ತಿಂಡಿ ಜೊತೆ ಸಾಂಬಾರು ಕೂಡ ಮಾಡಿಟ್ಬಿಟ್ರೆ ಆಮೇಲೆ ನಿಧಾನಕ್ಕೆ ಅನ್ನನೂ ಮುದ್ದೆ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಸಾಂಬಾರಿಗೂ ಕೂಡ ಹಾಗೆ ಎಲ್ಲ ಮಿಕ್ಸಿ ಮಸಾಲೆ ಎಲ್ಲ ಮಿಕ್ಸಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲ ಮಸಾಲೆ ಎಲ್ಲ ಹಾಕಿ ಎಲ್ಲ ರೆಡಿ ಆಯಿತು. ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇವಾಗ ಕುಕ್ಕರ್ ಒಂದು ಮೂರು ಕೂಗು ಕೂಗಿಸ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನನ್ನ ಮಗ ಹೋಗೋ ಟೈಮ್ಗೆ ಉಪ್ಪಿಟ್ಟು ಮಾಡಿ ಅವ್ನು ತಿಂದ್ಬಿಟ್ಟು ತಗೊಂಡು ಹೋಗ್ತಾನೆ. ಅದೇ ಟೈಮಲ್ಲೇ ಹೆಂಗಿದ್ರು ಇನ್ನೊಂದು ಗ್ಯಾಸು ಖಾಲಿ ಇರುತ್ತಲ್ಲ, ಆ ಕಡೆ ಸಾಂಬಾರು ಕೂಡ ಮಾಡ್ಕೊಂಡ್ಬಿಟ್ರೆ ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ. ಆಮೇಲೆ ನಿಧಾನಕ್ಕೆ ತಿಂಡಿ ತಿನ್ನೋ ಟೈಮಲ್ಲಿ ಒಂದು ಒಂಬತ್ತು ಹತ್ತು ಗಂಟೆಗೆ ಮುದ್ದೆ ಅನ್ನಕ್ಕೂ ಕೂಡ ಇಟ್ಕೊಬೋದು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗಳು ಉಪ್ಪಿಟ್ಟು ಸ್ಮೆಲ್ ನೋಡ್ಕೊಂಡು ನನ್ನ ಮಗಳು ಕೂಡ ಎದ್ದು ಬಂದಳು. ಉಪ್ಪಿಟ್ಟು ಚೆನ್ನಾಗೈತಿ, ಇವಾಗಲೇ ಹಾಕ್ಕೊಡು ತಿಂತೀನಿ ಅಂತ ಬಂದಿದ್ದಾಳೆ ಆರು ಗಂಟೆಗೇ. ಇನ್ನೇನು ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಉಪ್ಪಿಟ್ಟು ರೆಡಿ.
ಇಲ್ಲಿ ಕುಕ್ಕರ್ ಆಯಿತು. ಅಪ್ಪ, ಸಾಕಾಯಿತು.
ಹಾಕ್ಕೊಡು ಅನ್ನಲ್ಲಮ್ಮ, ಬಿಸಿ ಬಿಸಿ ತಿನ್ನು.
ಆರು ಗಂಟೆ ಇರು, ಇನ್ನೂ ಆಗಿಲ್ಲ. ಬಾ, ಇಲ್ಲೊಂಚೂರೆಲ್ಲ ತೆಗೆದು ಕಸ ಗುಡಿಸು. ನಾಲ್ಕು ಗಂಟೆಗೆ ಎದ್ದಿದ್ದು ನಾನು, ಆರು ಗಂಟೆ ಇವಾಗ. ಬಾ, ಒಂಚೂರು ಇದೆಲ್ಲ ನೀಟ್ ಮಾಡು. ನೀಟ್ ಮಾಡಿ ಇದನ್ನು ಆ ಬ್ಯಾಗ್ ಹಾಕು. ಆ ಬ್ಯಾಗ್ ಹರಿದೋಗೈತೆ.
ಕೆಂಪುದೈತಲ್ಲಮ್ಮ, ಇವತ್ತು ರಜೆ ತಾನೇ ಅವನಿಗೆ?
ಇಲ್ಲ, ಕೆಂಪುದಿಲ್ಲ. ಬ್ಯಾಂಕ್ ರಜಾ ಅಷ್ಟೇ ಇವತ್ತು. ಅದು ಇದನ್ನ ಎಳೆದ್ರೆ ತಕ್ಕೋಬೋದು.
ಏನು?
ಇದನ್ನು ತೆಗಿಬೇಕು ಹಿಂಗೆ. ಪ್ರೆಸ್ ಮಾಡಬೇಕಿರ್ಬೇಕು.
ನಾನು ಬರ್ತಾ.
ಇಲ್ಲ, ಆನಾತ ಇಲ್ಲ, ಅದು ಹೋಗಿರ್ಬೇಕು, ಶೆಲ್ಲಾಗಿ ಹೋಗಿರ್ಬೇಕು.
ಫೋಟೋದಲ್ಲಿ ಮಾತ್ರ ಅನಿಸ್ತೈತೆ ಬರೋದು, ವೀಡಿಯೋದಲ್ಲಿ ಬರಲ್ಲ.
ಫೋಟೋದಲ್ಲೂ ವಿಡಿಯೋದಲ್ಲೂ ಬರ್ತದೆ ಸೆಲ್ಫಿ. ಉಪ್ಪಿಟ್ಟಾಯ್ತು.
ಹ್ಞೂ, ಎಲ್ಲ ಕೆಡಿಸ್ಬಿಟ್ಟಿದ್ಯಾ.
ಬಾ, ಇಲ್ಲೊಂಚೂರು ಕಸ ಎಲ್ಲ ಗುಡಿಸು.
ಅಯ್ಯೋ.
ಹಾಲು ಕಾಯ್ಸೋ ಕೆಲಸ ನಿಂದೆ.
ಆ.
ಅದು ಬೇರೆ ಪಾಸ್ತಾ ಐತೆ, ಯಾರು ತಿಂತಾರೆ?
ಏನು ಮಾಡ್ತೀನಿ?
ಸಾಕಾಯ್ತು ಫ್ರೆಂಡ್ಸ್. ನಾಲ್ಕು ಗಂಟೆಗೆ ಎದ್ದಿದ್ದಕ್ಕೆ ಒಂದು ಕಡೆ ಉಪ್ಪಿಟ್ಟು, ಒಂದು ಕಡೆ ಸಾಂಬಾರು. ಕುಕ್ಕರ್ ಕೂಗಿದ್ರೆ ಸಾಂಬಾರು ಆಯಿತು. ಅನ್ನ ಐತೆ, ಅದನ್ನೇ ಬಿಸಿ ಮಾಡೋದು. ಕಣ್ಣೆಲ್ಲ ಉರಿತಾಯ್ತು. ನಿಂದ ಹಾಲು ಕಾಯಿಸೋ ಕೆಲಸ ಅದೆಲ್ಲ ಆದಮೇಲೆ, ಗೊತ್ತಾಯ್ತಾ? ಹಾಂ, ಗೊತ್ತಾಯ್ತಾ? ಆಮೇಲೆ ತಾತ ಬಂದಾಗ ಕಾಪಿ ಮಾಡಿಕೊಡೋ ಕೆಲಸ ನಿಂದೆ. ಕಾಪಿ, ಟೀ, ನಿಮ್ಮಪ್ಪಂಗೆ ಟೀ. ಒಂದು ಟೀ ಸ್ಟಾಲ್ ಓಪನ್ ಮಾಡಿಕೊಡ್ತೀನಿ, ಆಯಿತಾ ನಿನಗೆ? ಹಾಂ, ನೋಡು, ಈ ಥರ ತೆಗೆದು ನೋಡಿಲ್ಲಿ, ಈ ಥರ ತೆಗೆದು ಇಲ್ಲೊಂದು ಏರ್ ಬ್ಯಾಂಡ್ ಹಾಕು. ಈ ಥರ ತೆಗೆದು ಇಲ್ಲೊಂದು ಏರ್ ಬ್ಯಾಂಡ್ ಹಾಕು. ಆ ಥರ ಮಾಡ್ಕೊ.
ಹ್ಞೂ.
ಈ ಫೋನ್ ತೂಕಕ್ಕೆ ಟ್ರೈಪೋಡ್ ಇಟ್ಕೊಂಡ್ರೆ ಡಿಂಗ್ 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 ಅಂತ ಐತಲ್ಲಿ. ನೋಡು, ಈ ಥರ ತೆಗ್ದು ಹೇಳ ತಕ ಇರೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ಹಿಂಗೆ ಹಿಂಗೊಂದು ಹಾಕೋ ಕ್ಲಿಪ್. ಅಲ್ಲಾಡ್ತೈತೆ ನೋಡು ಫೋನ್ ಹಿಂಗೆ ಹಿಂಗೆ ಅಜ್ಜಿ ತಲೆ ಥರ. ನನ್ನ ಕೈಯಲ್ಲಿ ಶಕ್ತಿನೇ ಇಲ್ಲ ಫೋನ್ ಹಿಡ್ಕೊಳಕ್ಕೂ, ಟ್ರೈಪೋಡ್ ಹಿಡ್ಕೊಳಕ್ಕೆ.
ಇನ್ನು ಐದು ನಿಮಿಷ ಆದರೆ ಉಪ್ಪಿಟ್ಟು ಆತೈತೆ, ಆಫ್ ಮಾಡು ಉಪ್ಪಿಟ್ಟು ಸ್ಟೌವು. ಅವನಿಗೆ ಅದೇ ಕೊಡೋಣ, ಅದನ್ನೇ ತಗೊಂಡೋಗಿ ತಿನ್ನಲಿ ಅವನು. ಅದು ಇವಾಗ ಅನ್ನ ಸಾರು ತಿಂದ್ಬಿಟ್ಟು ಇವಾಗ ಬೆಳಿಗ್ಗೆ ಆರು ಗಂಟೆ, ಸಾಯಂಕಾಲ ಅಲ್ಲ, ಬೆಳಿಗ್ಗೆ ಆರು ಗಂಟೆ. ನಿದ್ದೆ ಬತ್ತೈತೆ, ನಿದ್ದೆ ಬತ್ತೈತೆ, ಬತ್ತೈತೆ ಬತ್ತೈತೆ. ನಮ್ಮಪ್ಪ ನಮ್ಮಪ್ಪ ಅವ್ರು ತಿರುಪತಿಗೆ ಹೋಗಿದ್ರು, ಬೆಳಿಗ್ಗೆ ಬಂದರು ನಾಲ್ಕು ಗಂಟೆಗೆ. ಅದಕ್ಕೆ ಗೇಟ್ ತೆಗಿಯಕ್ಕೆ ನಾಲ್ಕು ಗಂಟೆಗೆ ಎದ್ದಿದ್ದಕ್ಕೆ ಹಂಗೆ ಇವಾಗ ಅಡುಗೆನೂ ಮಾಡಿ ತಿಂಡಿನೂ ಮಾಡ್ತಾಯಿದ್ದೀನಿ.
ಬಂದ್ಬಿಟ್ರಾಗ್ಲೇ.
ನಾಲ್ಕು ಗಂಟೆಗೆ ಬಂದರು ತಾತವ್ರು, ಅದಕ್ಕೆ ನಾನು ಎದ್ದಿದ್ದು. ಫೋನ್ ಮಾಡಿರು ನಾಲ್ಕು ಗಂಟೆಗೆ ಗೇಟ್ ಬೀಗ ತೆಗೀರಿ ಅಂತ. ಆವಾಗ ಎದ್ದು ಹೋಗಿ ಗೇಟ್ ಬೀಗ ತೆಗೆದು, ನೀರು ಬೇರೆ ಇರಲಿಲ್ಲ, ಮೋಟ್ರ್ ಆನ್ ಮಾಡಿ ಹಾಗೆ ಇನ್ನೇನು ಮನೆ ಕಾಣೋದು. ಇವನು ಕೇಳಿದೆ, ಕಾಲೇಜ್ ಇಲ್ಲ ಅಂದಿದ್ರೆ ಮನಿಕಂತ ಇದ್ದೆ, ಕಾಲೇಜ್ ಐತೆ ಅಂತ ಹೇಳ್ದ. ಸರಿ ಅಂತ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ಮಾಡೋದು ಅಂತ ನೋಡಿದ್ರೆ ಅವಲಕ್ಕಿ ಇಲ್ಲ. ತಿರ್ಗಾ ಅದೇ ಅನ್ನ ಮಾಡಿ ಚಿತ್ರಾನ್ನ ಯಾರು ಮಾಡ್ತಾರೆ ಅಂತ ಒಂಚೂರು ರವೆ ಇತ್ತು, ಉಪ್ಪಿಟ್ಟು ಮಾಡಿದ್ರೆ ಅವರು ಸಿರಿಗೆಲ್ಲ ಇಷ್ಟ ಅಲ್ವಾ, ತಿಂತಾರೆ ಅಂತ ಹೇಳ್ಬಿಟ್ಟು ಇವನು ಟಿಫನ್ಗೆ ಬೇಡ ಅಂದ್ನಲ್ಲ, ಅದಕ್ಕೆ ಅದನ್ನು ತೆಗ್ದಿಕ್ತೆ ಈಚೆ, ಅದನ್ನೇ ತಗೊಂಡೋಗ್ಲಿ ಅಂತ. ಆಮೇಲೆ ಇನ್ನು ತಾತ ಮುದ್ದೆ ಕೇಳ್ತೈತೆ, ತಾತಂಗೆ ಮುದ್ದೆ ಬೇಕು, ಅಪ್ಪಂಗೂ ಮುದ್ದೆ ಬೇಕಲ್ಲ, ಅದಕ್ಕೆ ಸಾರು ಮಾಡಬೇಕಲ್ಲ, ಅದನ್ನು ಇವಾಗೇ ಮಾಡಿಬಿಡೋಣ ಅಂತ. ಹೆಂಗೂ ಸಾರಾಯಿತು, ಉಪ್ಪಿಟ್ಟು ಆಯಿತು. ಹೋಗು ಸ್ಟವ್ ಆಫ್ ಮಾಡು ಉಪ್ಪಿಟ್ಟು. ಕದ ತೆಗಿತೀಯ ನೋಡಿ ಹಿಂದಕ್ಕೆ, ಲೈಟೆಲ್ಲ ಬೆಳಕು ಬತ್ತದ, ಲೈಟ್ ಆಫ್ ಮಾಡಾನೆ.
ಬೇಡ, ಚಳಿ ಆಗ್ತೈತೆ.
ಇಷ್ಟಪ್ಪ ಜರ್ಕಿನ್ ಇಕ್ಕೊಂಡಿದ್ಯಾ, ಚಳಿ ಆತೈತಾ?
ಹೌದು.
ಈ ಶರ್ಟು ಈ ಪ್ಯಾಂಟಲ್ಲಿ ಹೆಂಗ್ ಕಾಣಿಸ್ತಾ ಇದೆಯಾ ಗೊತ್ತಾ? ಆ ಇಷ್ಟು ದೊಡ್ಡಗೆ ಎಷ್ಟು ಅಗುಲಕ್ಕೆ ಕಾಣ್ತಾ ಇದೆಯಾ. ಒಂದ್ಸತಿ ನಿಂತ್ಕೋ, ಒಂದ್ಸತಿ ನಿಂತ್ಕೋ ತೋರಿಸ್ತೀನಿ.
ಬೇಡ. ಬೇಡ.
ಈ ನೆನ್ನೆ ಅಷ್ಟೇ ಇಲ್ಲಿ ನಿಂತಿದ್ಯಾ ಹಿಂಗೆ ಆ ಕಡೆಗೆ ತಿರ್ಕೊಂಡು, ನಾನು ಹಿಂಗೆ ನೋಡ್ಬಿಟ್ಟು ಏನು ಇಷ್ಟಾಗಲ ಅವಳೆ ಅಂತ ಎನ್ಕೊಂಬಿಟ್ಟೆ. ಈ ಶರ್ಟ್ಗೂ ನಿನಗೂ ಪ್ಯಾಂಟ್ಗೂ ಎಷ್ಟು ದೊಡ್ಡದಿಕ್ಕೊಂಡಿದ್ಯಾ ಅಂತ ಇಲ್ಲ.
ಏಯ್, ಟವಲ್ನ ಒಣಗಾಕಾಚೆ, ಯಾವಾಗೂ ಗಾಳಿಗೆ ಹಾಕು. ತ್ಯಾವುದ್ದಲ್ಲಿ ತುರ್ಕಿದ್ರೆ ಬೂಸ್ಟ್ ಬತ್ತೈತೆ, ಗೊತ್ತಾಯ್ತಾ? ಆಮೇಲೆ ಟವಲ್ ವಾಪಸ್ ಇಸ್ಕೊಂಬಿಡ್ತೀನಿ. ಹೊಸ ಟವಲ್ ಬೇರೆ ಕೊಟ್ಟಿರೋದು.
ನಾಳೆ ಸ್ಪೆಷಲ್ ಡೇ.
ನಾಳೆ ನನಗೂ ಸ್ಪೆಷಲ್ಲು.
ಏನೂ ಇಲ್ಲ.
ಒಂದೇ ಹಿಂಸೆ ಇವಳ್ದು, ನಾಳೆ ಸ್ಪೆಷಲ್ ಸ್ಪೆಷಲ್ ಅಂತ. ನಾಳೆ ಇವಳ್ದು ಬರ್ತಡೆ, ಅದಕ್ಕೆ ಒಂದೇ ಹಿಂಸೆ. ವಾಚ್ ಕೊಡ್ಸಿದ್ದೀನಿ, ಲೆಗ್ಗಿನ್ಸ್ ಕೊಡ್ಸಿದ್ದೀನಿ, ಇನ್ನ ಏನು ನಿನಗೆ? ಹಾಂ, ಇನ್ನ ಏನು ನಿನಗೆ? ಮುಖ ತೋರ್ಸು ಒಂಚೂರು ಇತ್ಗಡಿಕೆ.
ಅವಳು ಎಲ್ಲ ಕೊಟ್ಬಿಡ್ಲಿ ಅವಳಿಗೆ ಅಂತ.
ಐ, ನೀನು ಬಾಯಿ ಮುಚ್ಚ. ಲೆ ಲೆಗ್ಗಿನ್ಸ್ ಹತ್ತು ಕಲರ್ ಲೆಗ್ಗಿನ್ಸ್ ಕೊಡ್ಸಿದ್ದೀನಿ, ವಾಚ್ ಕೊಡ್ಸಿದ್ದೀನಿ, ಇನ್ನ ಏನು ಮಾಡ್ಬೇಕು ನಿನ್ನ ಬರ್ತಡೆಗೆ? ನಂದು ಬರ್ತಡೇನೆ ನಾಳೆ, ನಮ್ಮಿಬ್ಬರದು ಒಂದೇ ದಿನ ಬರ್ತಡೆ ಫ್ರೆಂಡ್ಸ್.
ತೋರ್ಸ್ಕೊಂಡು
ನನಗೆ ಯಾರು ಮಾಡ್ತಾರೆ? ಹಾಂ ಹೇಳು.
ನೋಡಿದ್ದೀನಿ ನಿನ್ನ ಬರ್ತಡೇ ಡೇಟ್.
ಏಯ್ ಹೋಗಲ್ಲೇ, ಓ ಅಗ್ಲಗ್ಲ ಅದೇ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು. ನಂದು ಇವಳ್ದು ಒಂದೇ ದಿವಸ ಬರ್ತಡೆ ಫ್ರೆಂಡ್ಸ್. ನಂದು ನನ್ನ ಮಗಳದು, ನನ್ನ ಮಗಳದು. ಆದರೆ ಇವಳಿಗೆ ವಾಚ್ ಕೊಡ್ಸಿದ್ದೀನಿ, ಲೆಗ್ಗಿನ್ಸ್ ಕೊಡ್ಸಿದ್ದೀನಿ, ನನ್ಗೆ ಯಾರೇನು ಕೊಡಿಸ್ತಾರೆ?
ನಿನಗೂ ತಗೊಂಡಿದ್ಯಾ?
ಸೊಲ್ಲು ಡಿ ಸೊಲ್ಲು ಡಿ, ನನಗೆ ಯಾರು ತರುವಾರು?
ನಿನಗೂ ಕೊಡ್ಸ್ಕೊಂಡಿದ್ಯಾ ವಾಚ್ನ?
ಏನ್ನ? <laughs> ನನಗೂ ನಾನೇ, ನನಗೆ ನಾನೇ ಗಿಫ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ನಾನೇ ವಾಚ್ ಗಿಫ್ಟ್ ಮಾಡ್ಕೊಂಡಿದ್ದೀನಿ.
ಬೇಕಾ ಹೇಳು, ಅದೇ ಮದರ್ಸ್ ಡೇ ಗಿಫ್ಟ್ ನಿನಗೆ.
ಆ ನನ್ನ ಮಗಳು ಮದರ್ಸ್ ಡೇಗೆ ಒಂದು ಡ್ರಾಯಿಂಗ್ ಮಾಡವಳೆ, ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಅಲ್ಲಿ ಹಾಕಿದ್ದಾಳೆ ನೋಡಿ. ಅಯ್ಯಯ್ಯೋ ಜೂಮ್. ಆ ನೋಡಿ ನೋಡಿ, ನನ್ನ ಮಗಳು ಮಾಡಿರೋದು ಈ ಡ್ರಾಯಿಂಗು ನೋಡಿ. ಅಲ್ಲಿ I love you dad ಅಂತ ಕೈ ಬಿಡ್ಸವಳೆ, ಕೈನ ಇವಳು ಹಿಡ್ಕೊಂಡವಳೆ, ಅವ್ರ ಅಪ್ಪನ ಕೈ ಇವಳ್ದು ಕೈ. ಇಲ್ಲಿ ನನಗೆ ಬಿಡ್ಸವಳೆ I love you mom ಅಂತ. ನಾನು ಅದು ಹಾರ್ಕೊಂಡು ಹೋಗ್ತಾ
ಅದು
ಇವಳನ್ನ ಎತ್ಕೊಂಡು.
ಅದು ಆರ್ಟದು ಸ್ಟೈಲ್ ಅದು.
ನೋಡ್ದಾ? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನನ್ನ ಮಗಳಲ್ಲಿ ಬಿಡ್ಸಾಕವಳೆ. ಆಮೇಲೆ ನಮ್ಮ ಮನೆ ನೋಡಿ, ಈ ಥರ ನವಿಲ್ ಸ್ಟಿಕ್ಕರ್ ಇದೆ, ಇಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಈ ಕಡೆ ಸೈಡು.
ಹ್ಞೂ.
ನವಿಲ್ ಗರಿ, ಎರಡು ಡ್ರಾಯಿಂಗು, ವಾಚು, ಮನಿ ಪ್ಲ್ಯಾಂಟು ಎಲ್ಲ ಇದೆ ನೋಡಿ. ಬಂದು ನೋಡಲಿಲ್ಲ, ಇಲ್ಲಿದ್ದಾನೆ ನೋಡಿ. ಇಲ್ಲಿ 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 ಜೂಮಲ್ಲಿ ಬರಬೇಡ, ಭಯ ಆತದ ಚಿನ್ನು. ಉಪ್ಪಿಟ್ಟು ಉಪ್ಪಿಟ್ಟು ಅಲ್ಲಿ ನಿನಗೆ ಟಿಫನ್ ರೆಡಿ ಇದೆ, ಅದನ್ನ ಬ್ಯಾಗ್ ಇಟ್ಕೋ. ಪಾಸ್ತಾ ಸೂಪರಾಗೈತೆ. ನೀನು ಹೋಗಿ ಅಲ್ಲಿ ತಿನ್ನೋ ಅಷ್ಟೊತ್ತಿಗೆ ಅದು ಕೂಲಾಗೋಗಿರ್ತದೆ. ಅದನ್ನು ತಿನ್ನು, ಒಂದು ಸ್ವಲ್ಪ ಉಪ್ಪಿಟ್ಟು ತಿನ್ನು. ಇಲ್ಲ ಸಾರಿನ್ನ ಆಗಿಲ್ಲ, ಹೋಗು ಅಲ್ವಾನೇ. ಏಯ್, ನೀನು ತಾನೇ ಇಷ್ಟ ಪಾಸ್ತಾ ಇಷ್ಟ, ತಗೋ ಉಪ್ಪಿಟ್ಟು ತಿನ್ನೋಗು. ಈಗ ಏನಾರ ಮನೆಯಿಂದ ಕಾಲು ಆಚೆ ಇಕ್ಕು, ಉಪ್ಪಿಟ್ಟು ತಿಂದಿರ. ನಿನಗಿನ್ನ ಒಂದು ಡ್ರಾಯಿಂಗ್ ಸೆಂಡ್ ಮಾಡ್ತೀನಿ ಇವತ್ತು, ಅದನ್ನು ನೀನು ಡ್ರಾಯಿಂಗ್ ಮಾಡಲೇಬೇಕು. ಎನಿ ಕ್ಯಾಸ್ಟ್ ಅದನ್ನು ಇವತ್ತು ನಾನು ಬರೋ ಅಷ್ಟೊತ್ತಿಗೆ ಮಾಡಿಕ್ಕಿರ್ಬೇಕು. ಓಕೆ, ಅದೇ ಥರ ವೈಟ್ ಶೀಟಲ್ಲಿ. ಹಾಂ,
ಇವಾಗ ಕಳಿಸು, ನಾನು ನೋಡ್ಬೇಕು ಅದನ್ನು.
ನಾನು ನೆನ್ನೆನೆ ಕಳ್ಸೋಣ ಅಂತ ಇದ್ದೆ, ಆಮೇಲೆ ಬೆಳಿಗ್ಗೆ ಕಳ್ಸೋಣ ಅಂತ ಸುಮ್ಮನೆ ಅದೇ. ಇವ ಇನ್ನೂ ಒಂದು ಡ್ರಾಯಿಂಗ್ ನೋಡಿಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ಇವಳು ಡ್ರಾಯಿಂಗ್ ಮಾಡಬೇಕು, ಡ್ರಾಯಿಂಗ್ ಮಾಡಬೇಕು.
ಕಳಿಸು.
ಹ್ಞೂ
ಹ್ಞೂ.
ಚಣಗಣನೆ ಚಿಂಟು, ಚಣಗಣ ಚಣಗಣನೆ ಸ್ಟಾರ್ಟು.
ಏನಿಲ್ಲ.
ನಾಳೆ ನಾಳೆ ನಮ್ಮಿಬ್ಬರ ಬರ್ತಡೆಗೆ ಇವರಪ್ಪ ನಮಗೋಸ್ಕರ ಹೇಳಿರೋ ಗಿಫ್ಟ್ ಏನು ಗೊತ್ತಾ? ಓನ್ಲಿ ಎರಡೆರಡು ರೂಪಾಯಿ ಚಾಕ್ಲೇಟ್ ತಗೊಳ್ತೀನಿ ಅಂತ. ಚಿಂಟು, ಎರಡೆರಡು ರೂಪಾಯಿ ಚಾಕ್ಲೇಟ್ ತಗೊಬೇಕಂತ ಇಬ್ರು. ನನಗೇನೋ ಎರಡು ರೂಪಾಯಿಗೆ ನಾನು ಚಾಕ್ಲೇಟ್ ತಗೊಂತೀನಿ, ನಿನಗೆ ಯಾರು ಎರಡು ರೂಪಾಯಿ ಕೊಡ್ತಾರೆ?
ನಮ್ಮಪ್ಪ
ಇವಳಿಗೆ ಇವರಪ್ಪ ಎರಡು ರೂಪಾಯಿ ಕೊಡು. ಹಾಂ,
ನಿನ್ನ ಹತ್ರನೇ ಇಸ್ಕೊಂಡು ನಿನಗೆ ಕೊಡ್ತೀನಿ.
ನನ್ನ ಹತ್ರನೇ ಎರಡು ರೂಪಾಯಿ ಇಸ್ಕೊಂಡು ನನಗೆ ಚಾಕ್ಲೇಟ್ ಕೊಡ್ತಾಳೆ. ಹಂಗಾರೆ ಎರಡು ರೂಪಾಯಿದು ನಾಲ್ಕು ಚಾಕ್ಲೇಟ್ ತಗೊಂಬಿಡೋಣ. ನಾನು ನಿನ್ಗೆ ಎರಡು ಕೊಡ್ತೀನಿ, ನೀನು ನಂಗೆ ಎರಡು ಕೊಡು, ಆಯಿತಾ?
ಬೇಡ. ಹ್ಞೂ. ನಾನು ಕಳಿಸಿರೋದೆಲ್ಲ ಏನಕ್ಕೆ?
ನಮ್ಮದು ಈ ಸತಿ ಯಾವ ಥರ ಬರ್ತಡೆ ಆತೈತೋ ನಿಂದು ಸೇಮ್ ಟು ಸೇಮ್ ಆತೈತಿ, ಗೊತ್ತಾ?
ನಾನು ನೀನು ಕಳಿಸಿರೋದೆಲ್ಲ ಏನಕ್ಕೆ ಇನ್ನೂ ಡ್ರೆಸ್ ಕಳಿಸ್ತಾ ಇದೀಯ?
ಓ ತಿಕ್ಕ ಮುಚ್ಚು. ಒಂದೊಂದೇ ಒಂದೊಂದೇ ವಾಟ್ಸಪ್ಪಲ್ಲಿ ಕಳಿಸ್ತಾಳೆ, ಶೂ ಕೊಡಿಸು, ಚಪ್ಪಲಿ ಕೊಡಿಸು, ಬಟ್ಟೆ ಕೊಡಿಸು ಅಂತ. ಕಾಸೆಲ್ಲಿ ತರಬೇಕು?
ಅಮ್ಮ, ಅವನ ಬರ್ಡೇಗೆ ಜಿಪ್ ಹಾಕೊಳೋದು ಶೂ ಕೊಡಿಸಿದ್ಯಾ ಕಣಮ್ಮ.
ಅದು ಆಲೆ ಎಷ್ಟೋ ವರ್ಷ ಆಗೋದು.
ಹ್ಞೂ, ನನಗೆ ಆ ಥರದ್ದು ಕೊಡು.
ನಾನು ಒಂದೇ ಕಳ್ಸಿರೋದು ಕೊಡ್ಸು ಅಂತ.
ನನಗೆ ಆ ಥರ
ಯಾವ ಅದೆಲ್ಲ ಸೈನ್ ಇಲ್ಲ, ಅದು ನಿಮ್ಮ ಅಪ್ಪನ ಕಳಿಸು. ನಿಂಗೆ ತಾಕತ್ತಿದ್ರೆ ನಿಮ್ಮ ಅಪ್ಪನ ಕಳಿಸು, ಇದನ್ನ ನನ್ನ ಬರ್ತಡೆ ಕೊಡು ಅಂತ ಕಳಿಸು. ನನಗೆ ಕಳಿಸ್ಬೇಡ, ನಾನು ಬಡವಿ.
ನನಗೂ ಆ ಥರ ಜೀನ್ಸ್ದು ಶೂದು ಕೊಡಿಸು ಅಂತ ಐದು ಸತಿ ಕೇಳಿದ್ರೆ.
ಅವಳು ಐವತ್ತು ಕೇಳಿದ್ರೆ ನಾನು ಅರ್ಧನೇ ಕೇಳೋದು.
ಅಬ್ಬಬ್ಬಬ್ಬ, ಅವಳು ಹತ್ತು ರೂಪಾಯಿದು ಐದು ರೂಪಾಯಿದು ಕೇಳಿದ್ರೆ ನೀನು ಸಾವಿರ ಸಾವಿರ ರೂಪಾಯಿದು ಕೇಳ್ತೀಯ.
ಹಾ, ಅದು ಒಂದು ಸರ್ತಿ
ಚಿಕ್ಕ ವಯಸ್ಸಿಂದ ಅವನೇ ಅಮ್ಮ
ಅದು
ಕೇಳೋದು.
ಎಲ್ಲ ನಾವು ಕೇಳ್ಕೊಂಡು ಬಂದಿರೋದು.
ಎಷ್ಟು? ತ್ರೀ ತೌಸಂಡ್ ರುಪೀಸ್ ನೀನು ಕಳಿಸಿರೋದು. ಅವೆಲ್ಲ ಕೊಡ್ಸೋ ಸೀನ್ ಇಲ್ಲಪ್ಪ, ನಾನೇ ತಗೊಂಡಿಲ್ಲ ಅಷ್ಟೊಂದು ದುಡ್ಡಿಂದು.
ನಾವು ಚಿಕ್ಕ ವಯಸ್ಸಿಂದ ಏನೂ ಕೇಳಿಲ್ಲ ಅದಕ್ಕೆ.
ನೀನು ಯಾವತ್ತು ಸರಿಗಮಪಕ್ಕೆ ಸೆಲೆಕ್ಟ್ ಆತೀಯ ನೋಡು, ಅವಾಗ ಕೊಡಿಸ್ತೀನಿ, ಓಕೆನಾ? ಡೀಲ್ ಅಂದರೆ ಡೀಲ್. ಸರಿಗಮದವರು ಸೆಲೆಕ್ಟ್ ಮಾಡಿ ನೀನು ಅಲ್ಲಿ ಓತಿ ಆಡೋಕ್ಕೆ ಒಂದು ದಿವಸ ಇಲ್ಲಿ ಬಿದ್ದೋಗಿರ್ತದದು.
ಏನು ಕಮ್ಮ ಯಾಕಮ್ಮ ಬೇಕು ಅವಾಗ?
ಅವಾಗ ಇಲ್ಲಿ ಪ್ರಾಕ್ಟೀಸ್ ಮಾಡಿ ಸರಿಗಮಪದಲ್ಲಿ ಹೋಗಿ ಆಡ್ಬೇಕಲ್ಲ ಅಲ್ವಾ ಚಿಂಟು?
ಅಪ್ಲಿಕೇಶನ್ ಬಿಡ್ತಾರೆ.
ಆ ಮಾಡು ಮಾಡು, ನೋಡು ಕಾಣ್ತಾ ಇದೀಯಾ ನೀನು? ಉಪ್ಪಿಟ್ಟು ಕಾಣ್ತಾ ಅದ? ಕಾಣ್ತಾವ ನೀನು ನೋಡಿ.
ನನಗೆ ಗೊತ್ತಿಲ್ಲ.
ಅಯ್ಯೋ ದೇವ್ರೆ. ಸರಿಗಮಪ್ಪಗೆ ನೀನು ಸೂಪರ್ ಸಿಂಗರ್ ಅಲ್ವಾ, ನಿನ್ನ ಅವ್ರು ಸೆಲೆಕ್ಟ್ ಮಾಡಿಬಿಟ್ಟು ನೀನು ಅಲ್ಲೋಗಿ ಆಡಿಷನ್ ಕೊಟ್ಟು ಆಡಿಷನ್ನಲ್ಲಿ ಸೆಲೆಕ್ಟ್ ಆಗಿದ್ದ ದಿವಸನೇ ಆ ಟ್ರೈಪೋಡ್ ಬಿದ್ದೋಗಿರ್ತದೆ. ಇಲ್ಲಿ ಟ್ರೈಪೋಡ್ ಅಂಗಡಿಗೆ ಹೋಗಿ ತಗೊಂಬಂದ್ಬಿಡ್ತೀನಿ, ಆರ್ಡ್ರೇ ಮಾಡಲ್ಲ.
ಅದು ಟ್ರೈಪೋಡ್ ಅಲ್ಲ, ಸೌಂಡ್ ರೆಕ್ ಸೌಂಡ್ ಬಾಕ್ಸ್.
ಎಲ್ಲ ಟ್ರೈಪೋಡು, ಸೌಂಡ್ ರೆಕಾರ್ಡು, ಮೈಕು, ಆಳು ಮೂಳು ಎಲ್ಲ ಇರೋದು.
ಅದೇ ಬೇಕು, ಅದೇ ಕ್ವಾಲಿಟಿ ಇರೋದು.
ಹಾಂ ಆಯಿತು, ನೀನು ಸರಿಗಮಪಕ್ಕೆ ಸೆಲೆಕ್ಟ್ ಆಗಿ ಆಡಿಷನ್ ಕೊಟ್ಟು ಆಡಿಷನ್ನಲ್ಲಿ ಸೆಲೆಕ್ಟ್ ಆಗಬೇಕು, ಅವಾಗ ಬರೋದು. ಸುಮ್ಮನೆ ಸರಿಗಮಪ ಬಾಗಿಲ್ಗೆ ಹೋಗಿ ಬಂದ್ಬಿಟ್ರೆ ಕೊಡಲ್ಲ ಅಲ್ವಾ ಚಿಂಟ? ಅದು ತಾಂಡ್ಮೇಲೆ ಯೂಸ್ ಇರ್ಬೇಕಲ್ಲ, ಸುಮ್ಮನೆ ತಾಂಡ್ ಮೂಲೆಗೆ ಯಾಕಿಕ್ಕದು?
ಮೂಲೆಗೆಲ್ಲ ಸಹ ಟ್ಯಾಬ್ಲೆಟ್.
ಸರಿ, ಇವಾಗ ಉಪ್ಪಿಟ್ಟು ಹೆಂಗೈತೆ ಹೇಳು? ಉಪ್ಪಿಟ್ಟು ಥರ ಆಯ್ತಾ ಇಲ್ಲ ನಿನ್ನ ಮಖದ ಥರ ಆಯ್ತಾ?
ನಂಗೆ ಉಪ್ಪಿಟ್ಟು ಅಂದ್ರೇ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್.
ಅದಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನು, ಅದನ್ನ ತಗೊಂಡೋಗು. ಏಯ್ ತಗೊಂಡೋಗು, ಎಷ್ಟು ಚೆನ್ನಾಗೈತೆ. ನೀನು ತಿನ್ನೋ ಅಷ್ಟೊತ್ತು ಮಧ್ಯಾಹ್ನಕ್ಕೆ ಅದು ಬಿಸಿ ಬಿಸಿ ಟಿಫನ್ಗೆ ಹಾಕೊಂಡು ಹೋಗೋ ಥರನೇ ಇರ್ತದೆ, ಸೇಮ್ ಟು ಸೇಮು.
ಉಪ್ಪಿಟ್ಟು ಸಹ.
ಸುಮ್ಮನೆ ತಗೊಂಡೋಗೋದು, ಚೆನ್ನಾಗೈತೆ ಪಾಸ್ತಾ, ಅದು ಚೀಸ್ ಎಲ್ಲ ಹಾಕಿರೋದು.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಉಪ್ಪಿಟ್ಟೆ ತಗೊಂಡೋಗು ಟಿಫನ್ಗೆ ಹಾಕೊಂಡು. ಹಾಂ, ಒಂದು ಕುಕ್ತು ಕುಕ್ಕರ್, ಒಂದು ಕುಕ್ ಅನ್ನ ಸಾರು ತಗೊಂಡೋಗ್ತೀಯಾ? ಹಾಂ, ಬೇಡ ತಗೊಂಡೋಗ್ಬೇಡ, ಹಂಗೆ ಹೋಗು, ಉಪವಾಸ ಇರಿ ಅಲ್ವಾ ಚಿಂಟಿ? ಪಾಸ್ತಾ ಸೂಪರ್ ಆಗೈತೆ, ಚೀಸು ಎಲ್ಲ ಹಾಕಿರೋದು, ತಿನ್ ತಗೊಂಡೋಗಕ್ಕೇನು. ಇನ್ನೊಂದ್ಸತಿ ಮಾಡಿರ್ ಕೇಳು, ಅದೇ ಲಾಸ್ಟ್ ಮಾಡೋದು ನಿಂಗೆ.
ಮೂರು ದಿವಸದ್ದು.
ಮೂರು ದಿವಸ ಆದ್ರೆ ಓ ಅಹಂಕಾರ ಬಂದೈತೆ ಆಗ್ಲೇ ನಿನಗೆ.
ಹ್ಞೂ, ತಗೊಂಡೋಗಿ ಅಲ್ಲಿ ತಗೊಂಡೋಗಿ ಅಲ್ಸೋಗ್ಲಿ.
ಅದು ಅಳ್ಸೋಗಲ್ಲ, ಯಾಕಂದ್ರೆ ಅದು ಚೀಸು ಮಯನೀಸ್ ಹಾಕಿರೋದು, ಅದು ಚಾನ್ಸೇ ಇಲ್ಲ ಅಳ್ಸೋಕ್ಕೆ. ಅದಕ್ಕೆ ನೀರುಳ್ಳಿ ಟೊಮೆಟೊ ಹಾಕಿದ್ದೀವಿ ಅಳ್ಸೋಕೆ. ಚಿಂಟು ನೋಡು, ನಾನು ನಿನಗಿಂತ ಬೆಳ್ಳಗಿದ್ದೀನಿ, ಅದಕ್ಕೆ ನಾನು ಹೇಳಿದ್ದು ನಿನಗೆ ನೈಟ್ ಹೊತ್ತು ಮಖ ತೊಳ್ಕೊ ಚೆನ್ನಾಗಿ ಅಂತ.
ಅಯ್ಯೋ ಇರಮ್ಮ, ಬೇಡ.
ಹಂಗಾರೆ ನೀನು ಮೈಂಡ್ ವಾಯ್ಸಲ್ಲಿ ನಾನು ದಿನ ತೊಳ್ಕೊಂತಿದ್ದೀನಲ್ಲ ಅಂತ ಬರಬೇಡ. ನಾನು ಹೇಳಿದ ರೆಮಿಡಿ ಫಾಲೋ ಮಾಡಿದ್ರೆ ಅಷ್ಟೇ ನಂತರ ಬೆಳ್ಳಗಿರೋಕ್ಕಾಗದು.
ಯಾರೂ ಇಲ್ಲ, ನಮ್ಮ ಅಪ್ಪನೇ ಬೆಳಕಿರೋದು ಹೋಗೋದು.
ಅಪ್ಪ ಅಮೇರಿಕ ಅವ್ರ ಥರ ಐತೆ.
ಏನೋ ಓಯ್, ಏನೋ ಯಾವಾಗ ಕೆಲಸ? ರಜಾ? ಆಲೇ ಆರೂವರೆ ಆಯಿತು. ಕಾಫಿ ಟೀ ಬೇಡವಾ? ಬೇಡವಂತೆ ಚಿಂಟು, ಇವತ್ತು ನಿಂಗೆ ರೆಸ್ಟು. ಮಕ ಖುಷಿಯಾಗಿ ಇಕ್ಕಂತಿನ್ನು, ಯಾಕೆ ಹಿಂಗೆ ಇಕ್ಕಂತೀಯ? ಉಪ್ಪಿಟ್ಟದು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ ನಿನಗೇನು? ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ ನಿನಗೇನು ತಿನ್ನಕ್ಕೆ? ಆ ನೋಡೆ ಇತ್ಕಡೆ ಒಂಚೂರು, ನಿನಗೇನು ಅರ್ಧ ಕಾಣ್ತಾ ಇದೆಯಲ್ಲೇ. ಇನ್ನ ಹತ್ರ ಬಾ, ಸೆಲ್ಫಿ ತಗೊಳಣ ಆಯ್ತಾ?
ಹ್ಞೂ.
ತಾಳ್ರಿ ಸೆಲ್ಫಿ.
ಸೆಲ್ಫಿ ತಗೊಳಣ, ಇನ್ನ ಹತ್ರ ಬಾ. ಅಲ್ಲ, ಇನ್ನೇ ನಾವು ಸೆಲ್ಫಿ ತಗೊಂಡ್ರೆ ನೀವು ಯಾಕೆ ಮುಚ್ಕೊಂಡವನೆ ಅಂತ ಗೊತ್ತಿಲ್ಲ.
ಹ್ಞೂ, ತಾಳ್ರಿ ಸೆಲ್ಫಿ.
ತಗೊಂಡ್ವಲ್ಲ ನೋಡು ಎಲ್ಲ.
ಹ್ಞೂ, ತಗೊಳ್ಳಿ.
ಹಾಂ ಹಾಂ, ಇದು ತಮ್ಲೈನ್ಗಾತೈತಲ್ಲ ಚಿಂಟು.
ಹ್ಞೂ.
ಓಕೆ. ಅಬ್ಬಾ,
ಉಪ್ಪಿಟ್ಟಿಗೆ ಏನಾದರೂ ಬಿದ್ದುಬಿಟ್ಟಾತು.
ಮ್ಯಾಲಿಂದ ಡಗ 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 ಅಂತ ಬಂದ್ಬಿಟ್ರೆ ಏನು ಮಾಡ್ತೀಯಾ ನೋಡು. ನಾನು ಯಾವ ಕಲರ್, ನೀನು ಯಾವ ಕಲರ್ ಇದ್ದೀವಿ ಅಂತ ನೋಡು ಅಲ್ಲ.
ಅದೇನೂ ಆಗಲ್ಲ.
ಹಾಂ,
ಏನೂ ಇಲ್ಲ.
ನನ್ನ ಮುಖ ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಕಾಣಿಸ್ತಾ ಐತೆ.
ಹ್ಞೂ, ಏನಿಲ್ಲ.
ನನ್ನ ಮುಖ ಎಷ್ಟು ಶೈನಿಂಗ್ ಶೈನಿಂಗ್ ಐತಲ್ಲ.
ಏನಿಲ್ಲ, ಇಲ್ಲಿ ಸ್ವಲ್ಪ ಗುಳ್ಳೆ ಐತೆ ಅಷ್ಟೆ.
ದಿಂಗಣ ಕಡೆ ದಿನಾರೇ, ನಾನು ಅವಾಗಿಂದ ನಿನ್ನೆ ತೆಗಿತಾ ಇರೋದು. ಜೂಮಲ್ಲಿ ತೋರ್ಸೋಣ ನಿನ್ನ, ಜೂಮಲ್ಲಿ ತೋರಿಸ್ತೀನಿ ಚಿನ್ನು, ಇಲ್ಲಿ ನೋಡು.
ಬಿಳೆ ಕೂದಲು.
ಕ್ಯಾಮ್ರಾ ಇರೋದು ಮ್ಯಾಲ್ ಕಣೋ, ಕೆಳಗಲ್ಲ. ಕೆಳಗೆ ನೋಡ್ತೀಯ ಮತ್ತೆ ನಿನಗೆ ಕ್ಯಾಮ್ರಾ ಇಲ್ಲದೆ ಅಂತಾನೆ ಗೊತ್ತಿಲ್ಲ, ಹೆಂಗ್ ಟ್ರೈಪಾಡ್ ಕೊಡ್ಸಕತ್ತದ. ನಾನು ಇವಾಗ ಚೆಕ್ ಮಾಡ್ತೀನಿ, ನೀನು ಕರೆಕ್ಟಾಗಿ ಕ್ಯಾಮ್ರಾ ನೋಡು. ನೋಡೋಣ ಯಾವ ಕಡೆ ಕಣ್ಣು ಕ್ಯಾಮ್ರಾ ನೋಡು. ಹಾಂ, ಇಲ್ಲ, ಕ್ಯಾಮ್ರಾ ಇಲ್ಲದೆ ಅಂತ ಗೊತ್ತಿಲ್ಲ, ಚಾನ್ಸೇ ಇಲ್ಲ. ಹೋಗಿ ಸ್ಟವ್ ಆಫ್ ಮಾಡು ಮೂರ್ಕು. ಜಿಂಜಿನ ಜಿನಾರಿ ಜಿನಾರಿ ಜಿನಾರಿ.